ಏರಿಳಿತದ ಜೀಕುವಿಕೆಯೊಡನೆ ಸಾಗುವ ಬದುಕಿನ ತಟದಲ್ಲಿ ಕುಳಿತು ಅಯ್ಯೋ ನನ್ನ ಬದುಕೇಕೆ ಹೀಗೆ ತರಗೆಲೆಯಂತೆ ಸಾಗುತ್ತಿದೆ ಎಂದು ಅತ್ತರೇನು ಫಲ? ಅನಿಶ್ಚಿತತೆಗಳ ಮೂಟೆಯೇ ಬದುಕು, ಅದರೊಡನೆ ಸಾಗುವುದೇ ಬಾಳು. ಏನೇ ಆದರೂ ಮನಸ್ಸಿನ ತೀರದಲ್ಲಿ ಕುಳಿತು ದುಃಖಿಸುವುದಕ್ಕಿಂತ ಮಳೆಬಿಲ್ಲು ಕಾಣುವ ಕ್ಷಣಕ್ಕಾಗಿ ಅಂತರಂಗವನ್ನು ತೆರೆದಿಡಬೇಕು. ಬದುಕಲು ಕಾರಣಗಳು ಹಲವಿರಬಹುದು, ಆದರೆ ಕಾರಣವಿಲ್ಲದೆ ಮೂಡುವ ಸಂತಸ ಮತ್ತು ನೋವಿನ ಬಗ್ಗೆ ಅವಲೋಕಿಸಬೇಕಾದ ಅನಿವಾರ್ಯತೆ ಇದೆ. ಹೆಚ್ಚಿನ ಸಂದರ್ಭಗಳಲ್ಲಿ ಅವುಗಳ ಕಾರಣ ಅರಸುವ ಗೋಜಲಿಗೆ ನಾವು ಹೋಗುವುದಿಲ್ಲ. ಖುಷಿಯನ್ನು ಅರಸುವ ಮನಸ್ಸು ನೋವನ್ನು ನಿರಾಕರಿಸುತ್ತದೆ. ಆದರೆ ಬದುಕಿನ ಸವಾಲುಗಳು ಮತ್ತು ಅವು ಹೊತ್ತು ತರುವ ಕೌತುಕಗಳು ಅಸಂಖ್ಯ. ನಮ್ಮ ಅಂತರಂಗ ಬದಲಾದರೆ ಬಹಿರಂಗವೂ ಬದಲಾಗುತ್ತಾ ಸಾಗುತ್ತದೆ. ಅದುವೇ ನಮ್ಮ ಸುತ್ತಲಿನ ಪ್ರಪಂಚಕ್ಕೆ ನಾವು ಪ್ರತಿಸ್ಪಂದಿಸುವ ರೀತಿ. ಯಾರ ಮನಸ್ಸು ಹೆಚ್ಚು ಸೂಕ್ಷ್ಮವೂ ಸ್ವತಂತ್ರವೂ ಆಗಿರುತ್ತದೋ ಅವರ ಯೋಚನೆಗಳು ಭಿನ್ನ ಲಹರಿಯಲ್ಲಿ ಸಾಗುತ್ತವೆ. ಮನದೊಳಗೆ ಹುದುಗಿದ್ದ ಮೌನ ಪ್ರತಿಭಟನೆಯು ಕೆಲವೊಮ್ಮೆ ಬಾಹ್ಯವಾಗಿಯೂ ಗೋಚರವಾಗಬಹುದು. ವಾಸ್ತವ ಕಠಿಣ ಎನಿಸಿದ ಪರಿಣಾಮ ಅಂತರಂಗವೂ ಕಠಿಣಗೊಳ್ಳಬಹುದು. ಅಲ್ಲಿಗೆ ಎಲ್ಲವೂ ಮುಗಿಯಿತು ಎಂದುಕೊಳ್ಳಬೇಕಾಗಿಲ್ಲ, ಆ ಕ್ಷಣಕ್ಕಾಗಿ ಕಾಯಬೇಕಷ್ಟೆ. ಹಣತೆ ಹಚ್ಚುವ ರೀತಿ ಬಾಳಬೇಕು. ಕಳೆದ ದಿನಗಳನ್ನು ಹೆಗಲು ಕೊಟ್ಟು ನಡೆಸಿದವರನ್ನು, ತಿದ್ದಿ ತೀಡಿ ಬಾಳ ಬೆಳಗಿಸಿದವರನ್ನು ಮರೆಯಬಾರದು. ಮರೆಯುವುದು ಸೆರಗಿನ ಕೆಂಡದಂತೆ. ಬೇನೆಗಳ ಕನವರಿಸದೆ, ನಮ್ಮದಲ್ಲದ ನಾಳೆಗಳ ಎಣಿಸದೆ, ಇನ್ನೊಬ್ಬರ ಬದುಕಿನೊಳಗೆ ಇಣುಕಿ ನೋಡದೆ ಬೆಳಕಲ್ಲೂ ಕತ್ತಲೆಯ ಹೊದ್ದುಕೊಂಡು ಸಾಗುವ ಬದಲು ಕತ್ತಲಲ್ಲೂ ಬೆಳಕಿನ ಹಣತೆ ಹಚ್ಚುವ ರೀತಿ ಬಾಳಬೇಕು. ತಡಕಾಡಿದರೂ ಉತ್ತರ ಸಿಗದ ಪ್ರಶ್ನೆಗಳ ಗುಣಿಸಿ ಎಣಿಸುವ ಬದಲು ಮಳೆಬಿಲ್ಲು ಮೂಡುವ ಕ್ಷಣಗಳನ್ನು ಕಾಯುತ್ತಿರಬೇಕೆನ್ನಿಸುತ್ತಿರುತ್ತದೆ. ಯೋಚಿಸುವುದೇ ಘಟಿಸುವುದು. ನಮ್ಮ ಬದುಕಿರುವುದು ನಮ್ಮ ಮನದ ಯೋಚನೆಯಂತೆಯೇ. ನಾವು ಏನನ್ನು ಯೋಚಿಸುತ್ತೀವೆಯೋ ಅದೇ ಪ್ರತಿಫಲಿಸುತ್ತದೆ. ಸರಳತೆ ಅಥವಾ ಕ್ಲಿಷ್ಟತೆ ಮೂಡುವುದು ಮನದಲ್ಲಿಯೇ. ಕೆಲವೊಮ್ಮೆ ಅತ್ಯಂತ ಸರಳವಾದ ಬದುಕನ್ನು ಹೊರಲಾರದೆ ಮನಭಾರವಾಗಿಸಿ ಬೇಗುದಿಯಲ್ಲಿ ಬಳಲಿ ಬೆಂಡಾಗುತ್ತೇವೆ. ಬಡಗಿಗೊಂದು ರೂಪವನ್ನು ಕೊಡುವ ಆಯ್ಕೆ, ಸ್ವತಂತ್ರ, ಅಧಿಕಾರ ಎಲ್ಲವೂ ನಮ್ಮದೇ. ಹೀಗಿದ್ದೂ ಕೂಡ ಕೆಲವೊಮ್ಮೆ ಸೋತು ಸುಣ್ಣವಾಗಿ ಬೇಸತ್ತು ಎಲ್ಲವನ್ನೂ ತೊರೆದು ಸಾಗುವ ನಿರ್ಣಯ ತಾಳುತ್ತೇವೆ. ಅದರಲ್ಲೂ ನಾವು ಬದುಕನ್ನು ಒಂದು ಐಸ್ ತುಂಡಿನಂತೆ ಜೀವಿಸಬೇಕು. ಐಸ್ ತುಂಡನ್ನು ನೀವು ಒಡೆಯಿರಿ, ಪುಡಿ ಮಾಡಿ ಅಥವಾ ಅರೆಯಿರಿ, ಅದು ತನ್ನನ್ನು ತಾನು ಕರಗಿಸಿಕೊಳ್ಳುವವರೆಗೂ ಚಿಲ್ ಆಗಿಯೇ ಇರುತ್ತದೆ. ಹಾಗೆ ನಾವು ಬಾಳಬೇಕು, ಬದುಕಬೇಕು. ಹೂವಿನ ಹಾಸಿಗೆ ಮೇಲೆ ನಡೆದು ಅದರ ಸವಿಯುಣ್ಣಬೇಕಾದರೆ ಶ್ರಮ ಪಡಬೇಕು. ಯಾರದೋ ಪ್ರತಿಶ್ರಮದ ಬೆವರಲ್ಲಿ ಫಲ ಉಂಡರೆ ಅದರ ಸವಿಯು ಸವಿಯಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.